ಕುರು ಸಾಮ್ರಾಜ್ಯದ ರಾಜ ಪಾಂಡುವಿನ ಮರಣ ಹೇಗೆ ಆಯಿತು ಅಂತ ನಿಮಗೆ ತಿಳಿದಿದೆಯಾ? ಅಷ್ಟಕ್ಕೂ ಪಾಂಡುವಿಗೆ ಇದ್ದಂತಹ ಶಾಪ ಆದರೂ ಏನು? ಆ ಶಾಪ ಆತನ ಸಾವಿಗೆ ಹೇಗೆ ಕಾರಣ ಆಯಿತು? ಬನ್ನಿ ನೋಡೋಣ. ಚಂದ್ರವಂಶದ ರಾಜ ವಿಚಿತ್ರ ವೀರ್ಯ ಮತ್ತು ಅಂಬಾಲಿಕೆಯ ಮಗನಾಗಿದ್ದಾನೆ ಪಾಂಡು. ಪಾಂಡುವು ಧನುರ್ವಿದ್ಯೆ, ರಾಜಕೀಯ ಆಡಳಿತ ಮತ್ತು ಧರ್ಮ ಮುಂತಾದ ಕ್ಷೇತ್ರಗಳಲ್ಲಿ ಭೀಷ್ಮನಿಂದ ಕಲಿಸಲ್ಪಟ್ಟವನು. ಪಾಂಡುವು ಓರ್ವ ಶ್ರೇಷ್ಠ ಬಿಲ್ಲುಗಾರ ಮತ್ತು ಮಹಾರಥಿಯಾಗಿದ್ದನು. ಧೃತರಾಷ್ಟ್ರನ ವೈಕಲ್ಯದಿಂದ ಪಾಂಡುವು ತನ್ನ ರಾಜ್ಯದ ಉತ್ತರಾಧಿಕಾರಿಯಾದನು ಮತ್ತು ಕುರು ಸಾಮ್ರಾಜ್ಯದ ರಾಜನಾಗಿ ಕಿರೀಟ ಧರಿಸಿದನು. ಪಾಂಡುವು ಕುಂತಿ ಮತ್ತು ಮಾದ್ರಿಯನ್ನ ಮದುವೆಯಾಗ್ತಾನೆ. ಒಂದು ದಿವಸ ಪಾಂಡುವು ಕಾಡಿನಲ್ಲಿ ಬೇಟೆಯಾಡುತ್ತಿರುವಾಗ ಸಂಭೋಗ ಪ್ರಕ್ರಿಯೆಯಲ್ಲಿದ್ದಂತಹ ಎರಡು ಜಿಂಕೆಗಳನ್ನು ನೋಡಿ ಅವುಗಳ ಮೇಲೆ ಬಾಣವನ್ನು ಹೊಡಿತಾನೆ. ಆ ಜಿಂಕೆ ಬೇರೆ ಯಾರೂ ಅಲ್ಲ, ಜಿಂಕೆಯ ರೂಪದಲ್ಲಿದ್ದಂತಹ ಕಿಂದಮ ಋಷಿ ಮತ್ತು ಆತನ ಪತ್ನಿ. ಅವರು ಜಿಂಕೆಯ ರೂಪದಲ್ಲಿ ಪ್ರೀತಿಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಸಾಯುತ್ತಿರುವಂತಹ ಋಷಿಯು ಪಾಂಡುವಿಗೆ ಶಾಪವನ್ನು ಕೊಡ್ತಾರೆ. ನೀನು ನಿನ್ನ ಹೆಂಡತಿಯನ್ನು ಪ್ರೀತಿಯಿಂದ ಸಮೀಪಿಸಿದಾಗಲೇ ನಿನಗೆ ಸಾವು ಸಂಭವಿಸಲಿ ಎಂದು ಪಾಂಡುವಿಗೆ ಕಿಂದಮ ಋಷಿಯು ಶಪಿಸ್ತಾನೆ. ಕಿಂದಮ ಋಷಿಯ ಶಾಪದಿಂದ ಅಸಮಾಧಾನಗೊಂಡಂತಹ ಪಾಂಡು ತನ್ನ ಕೃತ್ಯಕ್ಕೆ ಪಶ್ಚಾತ್ತಾಪ ಪಡಲು ಪ್ರಯತ್ನಿಸಿದ. ಪಾಂಡು ತನ್ನ ರಾಜ್ಯವನ್ನು, ಅಧಿಕಾರವನ್ನು ಧೃತರಾಷ್ಟ್ರನಿಗೆ ಒಪ್ಪಿಸಿ ತನ್ನ ಪತ್ನಿಯರ ಜೊತೆ ಅರಣ್ಯಕ್ಕೆ ವನವಾಸಕ್ಕೆ ಹೊರಟನು. ಅಲ್ಲಿ ತನ್ನ ಹೆಂಡತಿಯರೊಂದಿಗೆ ಸನ್ಯಾಸಿ ಜೀವನವನ್ನು ನಡೆಸಲು ಪ್ರಾರಂಭಿಸಿದನು. ಕಿಂದಮನ ಶಾಪದ ಪರಿಣಾಮವಾಗಿ ಪಾಂಡು ಯಾವುದೇ ಮಕ್ಕಳಿಗೆ ತಂದೆಯಾಗಲು ಅಸಮರ್ಥನಾದನು. ತನಗೆ ಮಕ್ಕಳಿಲ್ಲದ ಕೊರಗಿನಲ್ಲೇ ಇರುವಾಗ ಕುಂತಿಯು ತನಗೆ ದುರ್ವಾಸ ಋಷಿಯು ಮಕ್ಕಳನ್ನು ಪಡೆಯುವ ಮಂತ್ರವನ್ನು ಕಲಿಸಿದ ಬಗ್ಗೆ ತಿಳಿಸುತ್ತಾಳೆ. ಬಳಿಕ ದೇವತೆಗಳಿಂದ ಕುಂತಿ ಮತ್ತು ಮಾದ್ರಿಯು ಮಕ್ಕಳನ್ನು ಪಡೆಯುತ್ತಾರೆ. ಅವರೇ ಪಂಚ pandavas. ಹೀಗಿರುವಾಗ ಒಂದು ದಿವಸ ಪಾಂಡು ಶಾಪದ ಬಗ್ಗೆ ಮರೆತು ಇದ್ದಕ್ಕಿದ್ದಂತೆ ಮಾದ್ರಿಯ ಮೇಲೆ ಮನಸ್ಸಾಗಿ ಅವಳೊಂದಿಗೆ ಸಂಭೋಗದಲ್ಲಿ ತೊಡಗ್ತಾನೆ. ನಂತರ ಆತನ ಶಾಪ ಈಡೇರ್ತದೆ. ಕಿಂದಮ ಋಷಿಯ ಶಾಪದ ಪರಿಣಾಮವಾಗಿ ಆತನು ಮರಣವನ್ನು ಹೊಂದ್ತಾನೆ. ಪತಿಯ ಸಾವಿಗೆ ಕಾರಣಳಾದ ಮಾದ್ರಿಯು ಪಶ್ಚಾತ್ತಾಪದಿಂದ ತನ್ನ ಮಕ್ಕಳನ್ನು ಕುಂತಿಗೆ ಒಪ್ಪಿಸಿ ತನ್ನ ಗಂಡನ ಚಿತೆಗೆ ಹಾರಿ ಪ್ರಾಣತ್ಯಾಗ ಮಾಡ್ತಾಳೆ.